ಹಲೋ ಫ್ರೆಂಡ್ಸ್, ಈ ಚಾನಲಲ್ಲಿ ಸುಲಭವಾದ ಮತ್ತು ಸ್ಪಷ್ಟವಾದ ಪ್ರಬಂಧಗಳು ಮತ್ತು ಭಾಷಣಗಳನ್ನು ನೀವು ನೋಡಬಹುದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. 10 ಸಾಲಿನ ಪ್ರಬಂಧ ಭಾರತದ ರಾಷ್ಟ್ರೀಯ ಧ್ವಜ. ಭಾರತದ ರಾಷ್ಟ್ರಧ್ವಜವು ಸಮತಲವಾಗಿರುವ ತ್ರಿವರ್ಣ ಧ್ವಜವಾಗಿದೆ. ಮೇಲ್ಭಾಗದಲ್ಲಿ ಕೇಸರಿ, ಮಧ್ಯದಲ್ಲಿ ಬಿಳಿ ಮತ್ತು ಕೆಳಭಾಗದಲ್ಲಿ ಹಸಿರು ಸಮಾನ ಪ್ರಮಾಣದಲ್ಲಿರುತ್ತದೆ. ಬಿಳಿ ಬಣ್ಣದ ಮಧ್ಯಭಾಗದಲ್ಲಿ ನೀಲಿ ಬಣ್ಣದ ಚಕ್ರವಿದೆ. ಬಿಳಿ ಬಣ್ಣದ ಮಧ್ಯಭಾಗದಲ್ಲಿ ನೀಲಿ ಬಣ್ಣದ ಚಕ್ರವಿದೆ. ಮೇಲಿನ ಕೇಸರಿ ಬಣ್ಣವು ದೇಶದ ಶಕ್ತಿ ಮತ್ತು ಧೈರ್ಯವನ್ನು ಸೂಚಿಸುತ್ತದೆ. ಮೇಲಿನ ಕೇಸರಿ ಬಣ್ಣವು ದೇಶದ ಶಕ್ತಿ ಮತ್ತು ಧೈರ್ಯವನ್ನು ಸೂಚಿಸುತ್ತದೆ. ಮಧ್ಯದಲ್ಲಿರುವ ಬಿಳಿ ಬಣ್ಣವು ಧರ್ಮಚಕ್ರದೊಂದಿಗೆ ಶಾಂತಿ ಮತ್ತು ಸತ್ಯವನ್ನು ಸೂಚಿಸುತ್ತದೆ. ಮಧ್ಯದಲ್ಲಿರುವ ಬಿಳಿ ಬಣ್ಣವು ಧರ್ಮಚಕ್ರದೊಂದಿಗೆ ಶಾಂತಿ ಮತ್ತು ಸತ್ಯವನ್ನು ಸೂಚಿಸುತ್ತದೆ. ಹಸಿರು ಬಣ್ಣವು ಭೂಮಿಯ ಫಲವತ್ತತೆ, ಬೆಳವಣಿಗೆ ಮತ್ತು ಮಂಗಳಕರವನ್ನು ಸೂಚಿಸುತ್ತದೆ. ಇದರ ವಿನ್ಯಾಸವು ಅಶೋಕನ ಸಾರನಾಥ ಸಿಂಹದ ರಾಜಧಾನಿಯ ಅಬ್ಯಾಕಸ್ನಲ್ಲಿ ಕಂಡುಬರುವ ಚಕ್ರದ ವಿನ್ಯಾಸವಾಗಿದೆ. ಇದರ ವಿನ್ಯಾಸವು ಅಶೋಕನ ಸಾರನಾಥ ಸಿಂಹದ ರಾಜಧಾನಿಯ ಅಬ್ಯಾಕಸ್ನಲ್ಲಿ ಕಂಡುಬರುವ ಚಕ್ರದ ವಿನ್ಯಾಸವಾಗಿದೆ. ಧ್ವಜದ ಅಗಲ ಮತ್ತು ಅದರ ಉದ್ದದ ಅನುಪಾತವು 2:3 ಆಗಿದೆ. ಧ್ವಜದ ಅಗಲ ಮತ್ತು ಅದರ ಉದ್ದದ ಅನುಪಾತವು 2:3 ಆಗಿದೆ. ರಾಷ್ಟ್ರೀಯ ಧ್ವಜದ ವಿನ್ಯಾಸವನ್ನು ಭಾರತದ ಸಂವಿಧಾನ ಸಭೆಯು 22 ಜುಲೈ 1947ರಂದು ಅಂಗೀಕರಿಸಿತು. ಪಿಂಗಲಿ ವೆಂಕಯ್ಯನವರು ಇದನ್ನು ವಿನ್ಯಾಸಗೊಳಿಸಿದರು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.